2024-25ನೇ ಸಾಲಿಗೆ ಸುಗ್ಗಿ ಹುಗ್ಗಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾವು ಇಲಾಖೆ ವತಿಯಿಂದ ರಾಶಿನ ಹಾಕಿದೀವಿ. ಒಳ್ಳೆ ಬೆಳೆಯಾಗಿ ರೈತರ ಮುಖದಲ್ಲಿ ಸಂತೋಷ ಕಾಣಬೇಕು ಅನ್ನೋದೇ ಈ ಸುಗ್ಗಿ ಹುಗ್ಗಿಯ ಉದ್ದೇಶ. ಮಕ್ಕಳು ಏನಿದ್ದಾರೆ ಈಗಿನ ಕಾಲದ ಮಕ್ಕಳು, ಅವ್ರಿಗೆಲ್ಲ ಏನಿದೆ ರಾಶಿ ಅಂದ್ರೇನು, ಹಳೆ ಬೇರೆ ಬೇರೆ ಡ್ಯಾನ್ಸ್ ಅಂದ್ರೇನು, ಅಥವಾ ನಾವು ಏನ್ ಮಾಡ್ತಿದ್ವಿ ಹಿಂದಿನ ಕಾಲದಲ್ಲಿ ಅನ್ನೋದನ್ನ ಕಿರು ಪರಿಚಯ ಮಾಡಿಸೋ ಉದ್ದೇಶದಿಂದ ಇವತ್ತು ನಾವು ರಾಶಿ ಹಾಕಿದೀವಿ. ಬಹಳಷ್ಟು ಮಕ್ಕಳು ಬಹಳ ಖುಷಿ ಪಡ್ತಾ ಇದ್ದಾರೆ. ಎಲ್ಲರೂ ಕೇಳ್ತಾ ಇದ್ದಾರೆ ಇದೇನು ಇದೇನು ಅಂತ. ಇದು ಬಹಳ ಹಿಂದೆ ಯೂಸ್ ಮಾಡ್ತಿದ್ದಂತ ಟೆಕ್ನಾಲಜಿ, ಬಟ್ ಈಗ ಅದ್ರ ಬಗ್ಗೆ ಮಕ್ಕಳಿಗೆ ಅರಿವು ಮೂಡ್ಲಿ ಅಂತ ಉದ್ದೇಶದಿಂದ ನಾವು ಇವತ್ತು ಇದನ್ನ ಆರ್ಗನೈಸ್ ಮಾಡಿದೀವಿ.
ಎಲ್ಲರೂ ಬಂದು ಸಹ.
ಇದು 4ನೇ ಎಡಿಷನ್ ನಮ್ಮ ಸುಗ್ಗಿ ಹುಗ್ಗಿಯ. ಪ್ರತಿ ವರ್ಷ ಇನ್ನ ದೊಡ್ಡದಾಗಿ ಆಗ್ತಾ ಇದೆ. ನೀವು ನೋಡ್ದಂಗೆ ಅಟ್ಲೀಸ್ಟ್ ನಮ್ಮ ಒಂದು ಕ್ಷೇತ್ರದಲ್ಲಿ ಒಂದು ಹಳ್ಳಿಯ ವಾತಾವರಣ ಕ್ರಿಯೇಟ್ ಮಾಡಬೇಕು ನಾವು ಅಂತ ಇಲ್ಲಿ ನಾವು ಆಚರಣೆನ ಮಾಡಿದೀವಿ. ನಿನ್ನೆನೂ ತುಂಬಾ ಗ್ರ್ಯಾಂಡ್ ಆಗಿ ಫಸ್ಟ್ ಡೇ ಕಂಪ್ಲೀಟ್ ಆಯ್ತು. ಇವತ್ತು ಇನ್ನ ಹೋಗ್ತಾ ಹೋಗ್ತಾ 3 ಗಂಟೆಯಿಂದ ಇನ್ನ ಜನ ಜಾಸ್ತಿ ಆಗ್ತಾರೆ. ಯಾಕೆಂದ್ರೆ ಜಾನಪದ ತಂಡದವರು ಮತ್ತೆ ಹಾಡುಗಾರಿಕೆ ಇದೆಲ್ಲ ನಡೀತಾ ಇರತ್ತೆ. ಆ ಕಡೆ ಹೆಂಗಸರೆಲ್ಲ ರಂಗೋಲಿ ಹಾಕ್ತಾ ಇದ್ದಾರೆ. ಇವಾಗ ತಾನೇ ಬೆಳಗ್ಗೆ ಒಂದು 10 ಮಹಿಳೆಯರು ಇಲ್ಲಿ ಪೊಂಗಲ್ ಮಾಡಿದ್ರು.
Yes ma'am.
ತುಂಬಾ ಒಂದು ಸಾಂಸ್ಕೃತಿಕವಾಗಿ ಸಾಂಪ್ರದಾಯಿಕವಾಗಿ ಪೊಂಗಲ್ ಮಾಡಿದ್ರು. ನಮ್ಗೂನು ತೋರ್ಸ್ಕೊಟ್ರು ಹಳೆ ಅಂದ್ರೆ ಹಳ್ಳಿಗಳಲ್ಲಿ ಹೆಂಗ್ ಮಾಡ್ತಾರೆ ಅಂತ ಇವತ್ತೇ ನಾವು ನೋಡ್ತಾ ಇರೋದು. ಸೊ ತುಂಬಾ ಇನ್ನ ಇದು ನಾವು ನಮ್ಮ ಮಕ್ಕಳು ಬಂದು ನೋಡ್ಬೇಕು ಅಂತ ನಮ್ಮ ಆಸೆ, ಮೋಸ್ಟ್ ಇಂಪಾರ್ಟೆಂಟ್.
S, ಇಂಥ ಕಾರ್ಯಕ್ರಮ ಮತ್ತಷ್ಟು ಜಾಸ್ತಿ ಆಗ್ಬೇಕು ಅನ್ನೋದು ಕೂಡ ಇರುತ್ತೆ.
ಯಾಕೆಂದ್ರೆ
ಯಾಕಂದ್ರೆ ಇವೆಲ್ಲ ಮರ್ತೋಗ್ಬಿಟ್ಟಿದ್ದಾರೆ.
100%
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋದಂದ್ರೆ ಏನ್ ಮಾಡ್ತಾ ಇರ್ತೀರಾ ಮೇಡಮ್? ಒಳ್ಳೇದು.
ಎಲ್ಲರಿಗೂ ಒಳ್ಳೇದಾಗ್ಬೇಕು. ಮೋಸ್ಟ್ ಇಂಪಾರ್ಟೆಂಟ್ಲಿ ಹೊಸ ವರ್ಷ ಬೇರೆ, ಅಂಡ್ ಈ ಒಂದು ಹಬ್ಬದಿಂದ ನಮ್ಮ ರೈತರಿಗೆ ಒಳ್ಳೇದಾಗ್ಬೇಕು 100%.
So small announcement about the drawing competitors.
Because ಇದು ಅಲ್ಟಿಮೇಟ್ಲಿ ಒಂದು ರೈತರ ಹಬ್ಬನೇ.
ಒಂದು 10 to 20 minutes ದಯಮಾಡಿ ಎಲ್ಲರೂ ವೇಟ್.
ಒಳ್ಳೆ ಮೇವು ಡೈಲಿ ವಾಶ್ ಮಾಡಿ ಇದನ್ನ ಒಳ್ಳೆ ಅಲಂಕಾರ ಮಾಡಿ ನಾವು ಚೆನ್ನಾಗಿ ನಮ್ಮ ಮನೆ ಮಗಳ ಥರ, ನಮ್ಮ ಮನೆ ದೇವತೆ ಥರ, ನಮ್ಮೂರು ದೇವತೆ ಥರ ಕಾಪಾಡ್ಕೊಂಡು ಇದನ್ನು ನಾವು ನಮ್ಮ ಮನೆಯಲ್ಲಿ ಬೆಳೆಸ್ಕೊಂಡು ನಮ್ಮ ಮಕ್ಕಳಿಗೆ ನಮ್ಮ ತಂದೆ ತಾಯಿ ಎಲ್ಲರೂ ನೋಡ್ಕೊತಾರೆ. ನಾವಿಲ್ಲ ಅಂದ್ರೂ ನಮ್ಮ ಪ್ರಕೃತಿಗೆ ಒಳ್ಳೆ ತಳಿ ಇದು. ಅದರಿಂದ ನಾವು ಚೆನ್ನಾಗಿ ಬೆಳೆಸ್ತಾ ಇದ್ರಿ ಸರ್. ನಾವು ಇಲ್ಲಿ ಒಂದೇ ತಂದಿರೋದು. ನೆಕ್ಸ್ಟು ಇನ್ನು ಇದರಿಂದ ಬೆಳೀತಾವೆ, ಉತ್ಪತ್ತಿ ಆಗ್ತಾವಲ್ಲ, ಅವನ್ನೆಲ್ಲ ಸಾಕೊಂಡು ಹಂಗೆ ಇದು ಬಿತ್ತನೆ ಮುಂದೆ ಮಾಡ್ಕೊಂಡು ಯಾರಾದರೂ ಕೇಳಿದ್ರೆ ಅವ್ರು ದಾನವಾಗಿ ಕೊಡ್ತೀರಿ ನಾವು. ಹಂಗೆ ನಮ್ಮದು ಉದ್ದೇಶ ಇದೆ.
Okay sir. ಹಾಂ, ದಾನವಾಗಿ ಕೊಡ್ತೀರಿ. ಬೇಕಂದರೆ ಯಾರಾದರೂ ನಮ್ಗೆ ಗೊತ್ತಿರೋ ರಿಲೇಷನ್ಗಳಿಗೆ, ಮಿನಿಸ್ಟ್ರುಗಳಿಗೆ, ಸ್ವಾಮೀಜಿಗಳಿಗೆ, ಮಠಕ್ಕೆ ಆ ಥರ ಏನನ್ನು ಕೇಳಿದ್ರೆ ಆ ಥರ ನಮ್ಮ ಉದ್ದೇಶ ಇದೆ. ನಮ್ಮ ಮನಸ್ಸಲ್ಲಿರೋದು ಹೇಳಿದ್ದೀನಿ. ಓಕೆ.
ಈಗ ಬೇರೆ ಕಡೆ ಎಷ್ಟು ಹಸುಗಳು ನೀವು ದಾನವಾಗಿ ಕೊಟ್ಟಿದ್ದೀರಾ?
ನಾವು ಇವಾಗ ನಮ್ಮನೆ ಸಾಕೊಂಡಿದ್ರೆ ಕೇಳ್ದಾಗ ಕೊಡ್ತೀರಿ. ಹಳ್ಳಿ ಕಡೆ ನಮ್ಮ ಸಂಬಂಧಿಕರು, ರೈತರು ಅವ್ರು ಇವ್ರು ಬಂದು ಕೇಳ್ತಾರೆ, ಕುರಿ ಬೇಕು, ಮೇಕೆ ಬೇಕು, ನಿಮ್ಮ ಬಿತ್ತನೆ ಚೆನ್ನಾಗೈತೆ, ತಳಿ ನಮಗೆ ಒಳ್ಳೇದಾಗ್ತದೆ ಅಂತ ತಗೊಂಡು ಹೋಗ್ತಾರೆ. ಹಂಗೆ ಕೊಡ್ತೀರಿ ಸರ್ ನಾವು. ಈ ಬೆಲೆ ಎಲ್ಲ ಹೇಳಲ್ಲ, ಹೇಳಿದ್ರಲ್ಲ ನಾವು ಮಾರಲ್ಲ. ದಾನವಾಗಿ ಕೇಳಿದ್ರೆ ಕೊಡ್ತೀರಿ ಮಠಕ್ಕೆ, ದೇವಸ್ಥಾನ, ಸಂಘ ಸಂಸ್ಥೆಗಳಿಗೆ, ಯಾರಾದರೂ ಆ ಥರ.
ಸರಿ, ಕಬ್ಬು ಇಟ್ಕೊಂಡಿದ್ರಲ್ಲ, ಕಬ್ಬು ತಿಂತೀರಾ?
ಹ್ಞೂ
ತಿನ್ನಿ ನೋಡೋಣ.
ಹಚ್ಬೇಕು ಜೋರಾಗಿ.
ಅದು ನೀವು ತಿಂತೀರಾ?
ಹ್ಞೂ 85.
ಎಷ್ಟು ವರ್ಷ ನಿಮಗೆ? 85.
ಹ್ಞೂ,
ಓಕೆ, ಹಲ್ಲುಗಳೆಲ್ಲ ಚೆನ್ನಾಗಿವೆ
ಚೆನ್ನಾಗವೆ ಸ್ವಾಮಿ. ಎಷ್ಟು ಇದಾಗಿದೆ.
ನೋಡಿ.
ಶರಣ ಸ್ವಾಮಿ, ಶರಣ ದೇವ.
ಅವ್ರು ನಿಮ್ಮ ಕಾಲ್ಗೆ ಬಿದ್ಬಿಟ್ರು ಖುಷಿಯಿಂದ.
ಹ್ಞೂ, ಗಟ್ಟಿಯಾಗಿದ್ದೀನಿ ಸ್ವಾಮಿ.
85 ವರ್ಷ.
ಇವಾಗ ಏನು ಆ ಪರಮಾತ್ಮ.
sankranthi ಗೆ ಬಂದಿದ್ದೀರಿ, ಒರಿಜಿನಲ್ ಆಗಿ ಕಬ್ಬು ತಿಂತಾ ಇದ್ದೀರಿ, ಏನ್ ಅನ್ಸುತ್ತೆ?
ಹ್ಞೂ ಹ್ಞೂ
ಈಗ ನಾವು ತಿನ್ನೋದೇ ಇಲ್ವಲ್ಲ, ಅಲ್ಲೆಲ್ಲ ಉದುರ್ಸ್ಕೊಂಡ್ಬಿಟ್ಟಿರ್ತಾರಲ್ಲ.
<laughs> ಉದ್ರಾಮೆ.
ಎಲ್ಲರಿಗೂ sankranthi ಹಬ್ಬದ ಆರ್ಥಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಸುದ್ದಿ ಚೆನ್ನಾಗಿ ಮಾತಾಡ್ಲಿ.